ಶ್ರೀ ಮುದ್ದು ನಾಗಮ್ಮ ದೇವಸ್ಥಾನ. ಶ್ರೀ ಮುದ್ದು ನಾಗಮ್ಮ ದೇವಸ್ಥಾನ ಎಲ್ಲಿರೋದು? ವೀಕ್ಷಕರೇ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. Muddu Nagamma ದೇವಾಲಯ Ghati subramanya ದೇವಾಲಯದ ಪಕ್ಕನೇ ನಾವು ಕಾಣ್ಬೋದು. ಈ ದೇವಾಲಯ ಕರ್ನಾಟಕದ ಹಿಂದೂ ದೇವಾಲಯ. ಬೆಂಗಳೂರಿನ ಗ್ರಾಮಾಂತರ ಜಿಲ್ಲೆ Doddballapur ತಾಲೂಕಿನ ಘಾಟಿ ಸುಬ್ರಹ್ಮಣ್ಯದಲ್ಲಿ ಇದೆ. ಈ ದೇವಾಲಯಕ್ಕೆ ನಾವು ಮಾಕಳಿ ದುರ್ಗದಿಂದ ಕೂಡ ರೈಲ್ವೆಯಿಂದ ಪ್ರಯಾಣ ಮಾಡಬಹುದು. ರೈಲ್ವೆ ಒಂದು ವ್ಯವಸ್ಥೆ ಕೂಡ ಇದೆ. ಮುದ್ದು ನಾಗಮ್ಮ ದೇವಾಲಯದಲ್ಲಿ ಭಕ್ತರು ಹಾಲು ನೈವೇದ್ಯವನ್ನು ಮಾಡ್ತಾರೆ. ಈ ದೇವಾಲಯವು Ghati subramanya ಸ್ವಾಮಿ ದೇವಾಲಯದಿಂದ ಕೆಲವೇ ಗಜಗಳಷ್ಟು ರು ಅಂತರದಲ್ಲಿ ಇದೆ. ಸುಬ್ರಹ್ಮಣ್ಯ ದೇವರ ದರ್ಶನ ಪಡೆದ ನಂತರ ಈ ಮುದ್ದು ನಾಗಮ್ಮನ ಗುಡಿಗೆ ಭಕ್ತರು ಭೇಟಿ ನೀಡುವುದು ಸಹಜ. ಇಲ್ಲಿ ಕಂಡುಬರುವಂತಹದ್ದು ವಾಡಿಕೆ. ಇನ್ನು ಸುಬ್ರಹ್ಮಣ್ಯನ ದರ್ಶನದ ನಂತರ ಈ ನಾಗದೇವತೆಯ ಆಶೀರ್ವಾದವನ್ನು ಪಡೆಯಬೇಕು ಅಂತಾರೆ. ಭಕ್ತರು ಹಾವಿನ ದೇವರಿಗೆ ಹಾಲು ಮತ್ತು ಸಾಂಪ್ರದಾಯಿಕ ವಸ್ತುಗಳನ್ನು ಅರ್ಪಿಸ್ತಾರೆ. ಈ ದೇವಾಲಯದ ಬಳಿಗೆ ನಾವು ಹೋದಾಗ ಧನಾತ್ಮಕ ಕಂಪನಗಳನ್ನು ಕೂಡ ನಾವು ಅನುಭವಿಸಬಹುದು. ಸ್ನೇಹಿತರೆ, ನಾವು ಹೋಗಿದ್ದು ಬ್ರಹ್ಮ ರಥೋತ್ಸವ ನಡೀತಾ ಇದ್ದಂತಹ ಸಂದರ್ಭದಲ್ಲಿ. ಆ ಸಂದರ್ಭದಲ್ಲಂತೂ ಸಾವಿರಾರು ಜನ ಭಕ್ತರು ಇಲ್ಲಿ ಜಮಾಯಿಸಿದ್ರು. ಈ ದೇವಾಲಯದ ಒಳಗೆ ನಾವು ಧನಾತ್ಮಕ ಕಂಪನಗಳನ್ನು ಕೂಡ ಅನುಭವಿಸಬಹುದು. ನಾಗಾರಾಧನೆಗೆ ಪ್ರಸಿದ್ಧವಾಗಿರುವ Ghati subramanya ದೇವಾಲಯದಲ್ಲಿ ಪ್ರತಿ ವರ್ಷ ಕೂಡ ಪುಷ್ಯ ಶುದ್ಧ ಷಷ್ಠಿಯ ಮಂಗಳವಾರದಂದು ಬ್ರಹ್ಮ ರಥೋತ್ಸವ ನಡೆಯುತ್ತೆ. ಸಾವಿರಾರು ಭಕ್ತರು ಕೂಡ ಇಲ್ಲಿಗೆ ಆಗಮಿಸ್ತಾರೆ. ದೇವರನ್ನ ಕಣ್ ತುಂಬಿಕೊಳ್ತಾರೆ. ದೇವರಿಗೆ ಕ್ಷೀರಾಭಿಷೇಕ, ಪಂಚಾಮೃತ ಅಭಿಷೇಕ, ಪುಷ್ಪಾಭಿಷೇಕ, ವಿಭೂತಿ ಹಾಗೂ ರುದ್ರಾಭಿಷೇಕ ಕೂಡ ಮಾಡಲಾಗುತ್ತೆ. ನಂತರ ಹೂವಿನ ಅಲಂಕಾರವನ್ನು ಮಾಡ್ತಾರೆ. ಇಲ್ಲಿಗೆ ಬರುವಂತಹ ಭಕ್ತರು ಸರ್ಪದೋಷ ಪರಿಹಾರ ಸೇರಿದಂತೆ ನಾಗಾರಾಧನೆಗೆ ಪ್ರಸಿದ್ಧಿಯನ್ನು ಪಡೆಗೊಂಡಂತಹ ಕ್ಷೇತ್ರ ಇದಾಗಿದೆ. ವಿಶೇಷ ಅಲಂಕಾರದಲ್ಲಿ ನರಸಿಂಹ ಸಮೇತ ಸುಬ್ರಹ್ಮಣ್ಯನ ದರ್ಶನವನ್ನ ನಾವಿಲ್ಲಿ ಪಡ್ಕೊಳ್ಬಹುದು. ಸ್ನೇಹಿತರೆ, ಭಾರತದಲ್ಲಿ ಈ ನಾಗಾರಾಧನೆಗೆ ವಿಶೇಷವಾದಂತಹ ಮಹತ್ವ ಇದೆ. ನಾಗಾರಾಧನೆಯ ಕ್ಷೇತ್ರಗಳು ಹಲವಾರು ಇದ್ದಾವೆ. ಅದರಲ್ಲಿ ಘಾಟಿ ಸುಬ್ರಹ್ಮಣ್ಯದಲ್ಲಿರ್ತಕ್ಕಂತಹ ಈ ದೇವಾಲಯ ಕೂಡ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ನಾವಿಲ್ಲಿ ನೋಡ್ತಾ ಇದ್ದೀವಿ, ಆ ಭಕ್ತರು ತುಂಬಾನೇ ಶ್ರದ್ಧಾ ಭಕ್ತಿಗಳಿಂದ ನಾಗಾರಾಧನೆಯ ಮಾಡ ನಾಗಾರಾಧನೆಯನ್ನ ಮಾಡ್ತಾ ಇರುವಂತಹ ದೃಶ್ಯಗಳನ್ನ. ಹೂವು, ಹಣ್ಣು, ಅರಿಶಿನ ಕುಂಕುಮ, ಹಾಗೆಯೇ ಹುತ್ತಕ್ಕೆ ಹಾಲನ್ನು ಎರೆಯುವ ಮೂಲಕ ತಮ್ಮ ಭಕ್ತಿಯನ್ನು ಪ್ರದರ್ಶನ ಮಾಡ್ತಾರೆ. ನಾವು ಬ್ರಹ್ಮ ರಥೋತ್ಸವದ ಸಂದರ್ಭದಲ್ಲಿ ಹೋಗಿದ್ದ ಕಾರಣ ಮುದ್ದು ನಾಗಮ್ಮ ದೇವಾಲಯದಲ್ಲಿ ಸಾಕಷ್ಟು ಪೂಜೆಗಳು ಆಗಾಗಲೇ ನಡೆದಿದ್ದವು. ಸಾಕಷ್ಟು ಭಕ್ತರು ಕೂಡ ಇಲ್ಲಿಗೆ ಆಗಮಿಸ್ತಾ ಇದ್ರು, ಪೂಜೆಯನ್ನು ಮಾಡ್ತಾ ಇದ್ರು. ಹಾಗೆಯೇ ಹುತ್ತಕ್ಕೆ ಹಾಲನ್ನು ಎರೆಯುವಂತಹ ದೃಶ್ಯ, ಹಾಗೆಯೇ ಅರಿಶಿಣ ಕುಂಕುಮ ಹೂವನ್ನು ಅರ್ಪಿಸಿ ತೆಂಗಿನಕಾಯಿನ ಒಡೆದು ಭಕ್ತಿಯನ್ನು ಭಕ್ತಿಯನ್ನು ತೋರಿಸ್ತಾ ಇದ್ದಂತಹ ದೃಶ್ಯ ಇಲ್ಲಿ ಸರ್ವೇ ಸಾಮಾನ್ಯವಾಗಿತ್ತು. ಮುದ್ದು ನಾಗಮ್ಮ ದೇವಾಲಯವನ್ನು ನಾವು ನೋಡಬೇಕು ಅಂದರೆ Ghati subramanya ದೇವಾಲಯದ ಪಕ್ಕದಲ್ಲಿನೇ ತುಂಬಾ ಒಂದು ಹತ್ತಿರದಲ್ಲಿನೇ ಇದೆ ಒಂದು ಮಂಟಪ. ಇದು ತುಂಬ ಹಳೆಯ ಮಂಟಪ. ಈ ಮಂಟಪದಲ್ಲಿನೇ ಒಂದು ವಿಶೇಷವಾದಂತಹ ಒಂದು ಸಂದರ್ಭ ಕೂಡ ನಡೀತಂತೆ. ಅದು ಸುಮಾರು ಆರುನೂರು ವರ್ಷಗಳ ಹಿಂದೆ. ಸುಮಾರು ಆರುನೂರು ವರ್ಷಗಳ ಹಿಂದೆ ಈ ಸ್ಥಳಕ್ಕೆ ಒಬ್ಬ ವೀಳ್ಯದೆಲೆ ವ್ಯಾಪಾರಿ ಬರ್ತಾ ಇದ್ದಂತೆ. ಆ ವ್ಯಕ್ತಿ ಪ್ರತಿನಿತ್ಯ ತನ್ನ ವ್ಯಾಪಾರವನ್ನು ಮುಗಿಸ್ಕೊಂಡು ಈ ಜಾಗದಲ್ಲಿ ಬಂದು ಮಲಗಿ ವಿಶ್ರಾಂತಿಯನ್ನು ಪಡ್ಕೊಳ್ತಾ ಇರ್ತಾನೆ. ಹೀಗೆ ಒಂದಿನ ಅವನು ವ್ಯಾಪಾರವನ್ನು ಮುಗಿಸ್ಕೊಂಡು ಬಂದು ಈ ಜಾಗದಲ್ಲಿ ಮಲಗಿ ಗಾಢವಾದ ನಿದ್ರೆಯಲ್ಲಿ ಮುಳುಗಿದ್ದಾಗ ಯಾರೋ ಒಬ್ರು ಕರೆದಂಗೆ ಕೇಳಿಸುತ್ತೆ, ಏಳು, ಎದ್ದೇಳು, ನನ್ನ ಮೇಲೆ ಯಾಕೆ ನೀನು ಭಾರವಾಗಿ ಮಲಗಿದ್ಯಾ, ಇದು ನನಗೆ ತುಂಬ ಭಾರ ಆಗ್ತಾ ಇದೆ, ಎದ್ದೇಳು ಅನ್ನೋ ಒಂದು ಶಬ್ದ ಕೇಳಿಸುತ್ತೆ. ತಕ್ಷಣವೇ ಎದ್ದಂತಹ ವ್ಯಾಪಾರಿ ಸುತ್ತಲೂ ಕೂಡ ಗಮನಿಸ್ತಾನೆ. ಆದರೆ ಸುತ್ತಲೂ ಕೂಡ ಯಾರೂ ಇರೋದಿಲ್ಲ. ಆ ವ್ಯಕ್ತಿ ಏನು ಮಾಡ್ತಾನೆ, ಯಾವುದೋ ಒಂದು ಕೀಟಲೆ ಇರಬೇಕು ಅಥವಾ ಯಾರೋ ಒಂದು ಹೆದರ್ಸಕ್ಕೆ ಮಾಡ್ತಿದ್ದಾರೆ ಅಥವಾ ಯಾವುದೋ ಒಂದು ದುಷ್ಟಶಕ್ತಿಯ ಕೀಟ್ಲೆ ಇರಬೇಕು ಅಂತ ಅಂದ್ಕೊಂಡು ಆ ವ್ಯಕ್ತಿ ಎದ್ದು ತನ್ನ ಮುಂದಿನ ಪ್ರಯಾಣವನ್ನು ಬೆಳೆಸ್ತಾನೆ. ಮತ್ತೆ ಮುಂದಿನ ದಿನ ಅದೇ ರೀತಿಯಾಗಿ ವ್ಯಾಪಾರ ಮುಗಿಸ್ಕೊಂಡು ಬರ್ತಾನೆ. ಮತ್ತೆ ಅದೇ ಶಬ್ದ, ಹೇಳು, ಎದ್ದೇಳು, ನನಗೆ ತುಂಬ ಭಾರ ಆಗ್ತಾ ಇದೆ, ಯಾಕೆ ನನ್ನ ಮೇಲೆ ಭಾರವಾಗಿ ಮಲಗಿದ್ಯಾ ಅನ್ನೋ ಒಂದು ಶಬ್ದ. ಆವತ್ತಿನ ದಿನ ಕೂಡ ಅದೇ ರೀತಿಯಾಗಿ ಆತ ಒಂದು ನೆಗ್ಲೆಟನ್ನು ಮಾಡಿ ಹೊರಟೋಗ್ತಾನೆ. ಮತ್ತೊಂದು ವಿಶೇಷ ದಿನ, ಹಬ್ಬದ ದಿನದಂದು ಆತ ಅದೇ ರೀತಿಯಾಗಿ ವ್ಯಾಪಾರವನ್ನು ಮಾಡ್ಕೊಂಡು ಬಂದು ಈ ಸ್ಥಳದಲ್ಲಿ ಮಲಗಿರ್ತಾನಂತೆ. ಆಗ ಮತ್ತೆ ಅದೇ ಶಬ್ದ ಕೇಳಿಸುತ್ತೆ. ಒಂದು ಆದೇಶವನ್ನು ಕೂಡ ಮಾಡುತ್ತಂತೆ. ಕನಸಲ್ಲಿ ಬಂದು ನಿದ್ದೆ ಗಾಢವಾದ ನಿದ್ದೆಯಲ್ಲಿ ಮಲಗಿದಾಗ, ಇಲ್ಲಿ ಅಣತಿ ದೂರದಲ್ಲೇ ನಾನು ಇಲ್ಲಿ ನೆಲೆಸಬೇಕು ಅಂತ ಆಸೆ ಪಡ್ತಾ ಇದ್ದೀನಿ, ಆ ಕಾರಣಕ್ಕೆ ಇಲ್ಲಿ ಒಂದು ಗುಡಿ ಗೋಪುರವನ್ನು, ಅಂದರೆ ಸಂಡೂರಿನ ಬಳ್ಳಾರಿ ಜಿಲ್ಲೆಯ ಸಂಡೂರಿನ ಮಹಾರಾಜರಿಗೆ ವಿಷಯವನ್ನು ಮುಟ್ಟಿಸಿ ಇಲ್ಲಿ ಒಂದು ಗುಡಿ ಗೋಪುರವನ್ನು ಕಟ್ಟಿಸೋದಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿಸಿ ಅನ್ನೋ ಒಂದು ಮಾತನ್ನ ದೇವರು ಕನಸಲ್ಲಿ ಬಂದು ಹೇಳ್ತಾರಂತೆ. ತಕ್ಷಣವೇ ನಿದ್ದೆಯಿಂದ ಎದ್ದಂತಹ ವ್ಯಾಪಾರಿ ಸುತ್ತು ನೋಡ್ತಾನೆ. ಅಲ್ಲೇ ಇದ್ದಂತಹ ಬ್ರಾಹ್ಮಣರನ್ನ ವಿಚಾರಿಸ್ತಾನೆ. ಈ ರೀತಿಯಾಗಿ ನನಗೆ ಆ ಕನಸಲ್ಲಿ ಬಂದಿದೆ ಅಂತ ಹೇಳ್ತಾನೆ. ಆ ದೇವಸ್ಥಾನದ ಬಳಿ ಕರ್ಕೊಂಡು ಕರ್ಕೊಂಡೋದಾಗ ಕೆಲವೇ ನಿಮಿಷ ಕ್ಷಣಗಳಲ್ಲಿ ಅಲ್ಲಿ ಒಂದು ಸರ್ಪದ ಒಂದು ದರ್ಶನ ಆಗುತ್ತೆ. ಆಗ ಅದೇ ರೀತಿಯಾಗಿ ಆ ಒಂದು ವ್ಯಾಪಾರಿಯ ಜೊತೆಗೆ ಆ ಅರ್ಚಕರಿಗೂ ಕೂಡ ಕನಸಲ್ಲಿ ಕಾಣಿಸ್ಕೊಂಡು ತಾನಿಲ್ಲಿ ನೆಲೆಸಬೇಕು ಅಂತ ಇದ್ದೀನಿ, ನನ್ನ ಒಂದು ಗುಡಿಯನ್ನು ಕಟ್ಟಿಸ್ಬೇಕು, ಆ ಕಾರಣಕ್ಕೆ ಸಂಡೂರಿನ ಮಹಾರಾಜರಿಗೆ ವಿಷಯವನ್ನು ಮುಟ್ಟಿಸಿ ಅಂತ. ತಕ್ಷಣ ಆ ವರ್ತಕ ಮತ್ತು ಪೂಜಾರಿ ಏನು ಮಾಡ್ತಾರೆ, ಆ ಒಂದು ಜೊತೆಯಲ್ಲಿ ಇಬ್ಬರು ಕೂಡ ಬಳ್ಳಾರಿಗೆ ಹೋಗ್ತಾರೆ. ಸಂಡೂರಿಗೆ ಸಂಡೂರಿಗೆ ಬಳ್ಳಾರಿ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಒಂದು ಸಂಸ್ಥಾನ. ಅಲ್ಲಿಗೆ ಹೋಗಿ ರಾಜರಿಗೆ ವಿನಂತಿಯನ್ನು ಮಾಡ್ಕೊಳ್ತಾರೆ. ಮಹಾರಾಜ, ಈ ರೀತಿಯಾಗಿ ನಮಗೆ ಕನಸು ಬಂದಿದೆ, ಇಲ್ಲಿ ಘಾಟಿ ಸುಬ್ರಹ್ಮಣ್ಯದಲ್ಲಿ ಒಂದು ದೇವಾಲಯವನ್ನು ಗುಡಿಯನ್ನು ಕಟ್ಟಬೇಕು ಅಂತ ಆಜ್ಞೆ ಆಗಿದೆ ಭಗವಂತನದು, ವಿಷಯವನ್ನು ತಮಗೆ ಮುಟ್ಟಿಸಿದ್ದೀವಿ ಅಂತ ಹೇಳ್ತಾರೆ. ಆಗ ಮಹಾರಾಜನಿಗೆ ತುಂಬ ಒಂದು ಕೆಲಸಗಳು ಇರುತ್ತೆ ರಾಜ ಅಂದಮೇಲೆ. ಆತ ಹೇಳ್ತಾನೆ, ನನಗೆ ಸಮಯದ ಅಭಾವ ಇದೆ, ರಾಜಕಾರ್ಯಗಳಲ್ಲಿ ನಾನು ತುಂಬ ಬ್ಯುಸಿ ಇದ್ದೀನಿ, ಆ ಕಾರಣಕ್ಕೆ ನೀವು ಒಂದು ಕೆಲಸ ಮಾಡಿ, ದೇವಾಲಯಕ್ಕೆ ಬೇಕಾದಂತಹ ಎಲ್ಲ ದನಕನಕಗಳನ್ನು ನಾನು ವ್ಯವಸ್ಥೆ ಮಾಡ್ತೀನಿ, ನೀವು ದೇವಾಲಯದ ಕಾರ್ಯವನ್ನು ಮುಂದುವರಿಸಿ ಅಂತ. ಮನನೊಂದಂತಹ ವರ್ತಕ ಮತ್ತು ಅರ್ಚಕ ಏನು ಮಾಡ್ತಾರೆ, ಇಬ್ಬರು ಕೂಡ ಸ್ವಾಮಿ ವಿಷಯವನ್ನು ತಮಗೆ ಮುಟ್ಟಿಸಿದ್ದೀವಿ, ತಮಗೆ ಅಪ್ಪಣೆಯನ್ನು ಕೊಡಿ, ನಾವು ಹೊರಡ್ತೀವಿ ಅಂತ ಹೇಳಿ ಅವರು ಅಲ್ಲಿಂದ ಹೊರಡ್ತಾರೆ. ಆದರೆ ತುಂಬ ಸಮಯ ಆಗಿದ್ದರಿಂದ ಅವರು ತುಂಬ ಆಯಾಸಗೊಂಡಿರ್ತಾರೆ, ತುಂಬ ದೂರ ಪ್ರಯಾಣ ಮಾಡಿ. ಆ ಕಾರಣಕ್ಕೆ ಅವರು ಅಲ್ಲಿಯೇ ಒಬ್ಬ ಅರ್ಚಕರ ಮನೆಯಲ್ಲಿ, ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ ಉಳ್ಕೊಳ್ತಾರೆ. ಅದಾದ ನಂತರ ರಾಜನಿಗೆ ರಾತ್ರಿ ಒಂದು ಕನಸು ಬರುತ್ತೆ. ಆ ಕನಸಲ್ಲಿ ಹೇಳ್ತಾರೆ, ನನ್ನ ಆಜ್ಞೆಯನ್ನು ನೀನು ತಿರಸ್ಕಾರ ಮಾಡಿದ್ಯಾ, ನಿನ್ನ ರಾಜ್ಯದ ಒಂದು ಸಂಪತ್ತೆಲ್ಲ ಕೂಡ ಖಾಲಿಯಾಗುತ್ತೆ, ಹಾಗೆ ನಿನ್ನ ನಿನ್ನ ಒಂದು ಪುತ್ರ ಪೌತ್ರ ಏನೆಲ್ಲ ಇದೆ ಅದಕ್ಕೆಲ್ಲ ಕೂಡ ತೊಂದರೆ ಆಗುತ್ತೆ ಅನ್ನೋ ಒಂದು ಕನಸು ಬೀಳುತ್ತೆ. ತಕ್ಷಣವೇ ಇದ್ದಂತಹ ರಾಜ್ಯ ರಾಜ ತನ್ನ ತಪ್ಪಿನ ಅರಿವನ್ನು ಮಾಡಿಕೊಂಡು ಇಲ್ಲಿ ದೇವಾಲಯವನ್ನು ಅರ್ಚಕ ಮತ್ತು ವ್ಯಾಪಾರಿಯ ಜೊತೆ ಬಂದು ನಿರ್ಮಾಣ ಮಾಡಿದ್ನು ಅನ್ನೋದು ಇತಿಹಾಸ. ಸ್ನೇಹಿತರೆ, ಇದೆಲ್ಲ ನಡೆದದ್ದು ಕೂಡ ಆರುನೂರು ವರ್ಷಗಳ ಹಿಂದೆ. ಅಂತಹ ಮಹಿಮಾನ್ವಿತ ಪ್ರಸಿದ್ಧವಾದಂತಹ ದೇವಾಲಯದ ದರ್ಶನದೊಂದಿಗೆ ಮುದ್ದು ನಾಗಮ್ಮನ ದೇವಾಲಯ ದರ್ಶನವನ್ನು ಕೂಡ ಮಾಡಿಕೊಂಡಿದ್ದೇವೆ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.